ಎಲ್ರಿಗೂ ನಮಸ್ಕಾರ. ಸುದೀಪ್ ಸರ್ ಮೂವಿಲಿ ಆಕ್ಟ್ ಮಾಡಕ್ಕೆ ಚಾನ್ಸ್ ಸಿಕ್ಕಿದ್ರೆ ನನ್ನ ಅದೃಷ್ಟ. ಅದರಲ್ಲೂ ಇವತ್ತು ಸಕ್ಸಸ್ ಮೀಟ್, ಇಷ್ಟು ಜನ ಸಪೋರ್ಟು, ವಾವ್, ಡಬಲ್ ಅದೃಷ್ಟ. ಡೆಫಿನೆಟ್ಲಿ ಈ ಸಿನಿಮಾ ಇನ್ನೂ ಕೂಡ ಒಂದು ಲೆವೆಲ್, ಕನ್ನಡ ಇಂಡಸ್ಟ್ರಿ ಒಂದು ಲೆವೆಲ್ಗೆ ತಗೊಂಡೋಗುತ್ತೆ, ಆ ನಂಬಿಕೆ ನನ್ನಲ್ಲಿದೆ. ನಿಮ್ಗಳ ಸಪೋರ್ಟ್ ಹೀಗೆ ಇರಲಿ. Thank you.
ಎಲ್ರಿಗೂ ನಮಸ್ಕಾರ. ಎಲ್ರು ಚೆನ್ನಾಗಿದ್ದೀರಾ? ಆ, ಇಪ್ಪತ್ತೈದನೇ ತಾರೀಕು ತನಕ ಮ್ಯಾಕ್ಸ್ ಬರೀ ನಮ್ದಷ್ಟು ಸಿನಿಮಾ ಆಗಿತ್ತು. ಸಿನಿಮಾ ರಿಲೀಸ್ ಆದ್ಮೇಲೆ ನಾವಿಲ್ಲಿ ನೋಡ್ದಂಗೆ ಇಡೀ ಕರ್ನಾಟಕನೇ ಮ್ಯಾಕ್ಸ್ ನಮ್ ಸಿನಿಮಾ ಅಂತ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ತುಂಬಾ ತುಂಬಾ ಪ್ರೀತಿ ಕೊಡ್ತಾ ಇದ್ದೀರಾ. ಅದನ್ನ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಚಿಕ್ಕವನಿದ್ದಾಗ ಮನೇಲಿ ಅಪ್ಪ ಅಮ್ಮ ನ್ಯೂಸ್ ಚಾನೆಲ್ ಹಾಕಿದಾಗ, ಸೀರಿಯಲ್ಗಳು ನೋಡಿದಾಗ, ನಾನು ಉದಯ ಟಿವಿಲಿ ವೀರ ಪರಂಪರೆ ಸಿನಿಮಾ ಬರ್ತಾ ಇದೆ, ಹುಬ್ಬಳ್ಳಿ ಸಿನಿಮಾ ಬರ್ತಾ ಇದೆ ಅಂತ ಹೇಳಿ ಜಗಳ ಆಡಿ ರಿಮೋಟ್ ಕಿತ್ಕೊಳ್ತಿದ್ದ ಅವನು. ಇವಾಗ ಅದೇ ಸ್ಟಾರ್ ಸಿನಿಮಾದಲ್ಲಿ ನಾವು ಒಂದು ಭಾಗವಾಗಿದ್ದೀವಿ ಅಂತಂದಾಗ ತುಂಬಾ ಖುಷಿ ಆಗತ್ತೆ. ಆ, ಹೊಸೊಬ್ರಿಗೆ ಇದು ತುಂಬಾ ಒಂದ್ ಒಂದ್ ರೀತಿ ಕಾನ್ಫಿಡೆನ್ಸ್ ಕೊಡುತ್ತೆ. ಸೊ ನಿಮ್ಮೆಲ್ಲ ಪ್ರೀತಿಗೆ ನಾವ್ ಯಾವತ್ತೂ ಚಿರಋಣಿಯಾಗಿರ್ತೀವಿ. ಬರೀ ನಾಲ್ಕು ದಿನಕ್ಕೆ ಮ್ಯಾಕ್ಸ್ ಆರ್ಭಟ ಹಿಂಗಿದೆ. ಸೊ ಇನ್ನೊಂದು ನಲ್ವತ್ತು ದಿನ ಆಗಿ ನೂರು ದಿನ ಆಗುವಾಗ ಅದ್ರ ಆರ್ಭಟ ಹೆಂಗಿರುತ್ತೆ ಅಂತ ನೋಡಕ್ ಕಾಯ್ತಾ ಇದೀನಿ. ಸೊ ನಿಮ್ ಸಪೋರ್ಟ್ ಹಿಂಗೆ ಇರ್ಲಿ. Thank you.
Okay, thank you. And ಬರೀ ಫ್ಯಾನ್ಸ್ ಮೀಟೇ ಈ ಲೆವೆಲ್ ಅಲ್ಲಿ ಇದೆ. ಸೊ ಹೋಗ್ತಾ ಹೋಗ್ತಾ ನೋಡೋಣ. ಆ, ಇವಾಗ ಏನಪ್ಪ ಮಿನಿಸ್ಟರ್ ಮಕ್ಕಳನ್ನ ಹಂಗೆ ಕಳ್ಸೋಣವಾ? ಹಾ, ಡೈಲಾಗ್ ಏನಾದ್ರು ಬೇಕಲ್ವಾ? ಓಕೆ, ಇವಾಗ ಆಕ್ಚುಲಿ ನಮ್ಮ ಹುಡುಗಿರು ಬರೀ ಹುಡುಗಿರ್ ಸೌಂಡ್ ಮಾಡ್ಬೇಕು. ನಾನು ಕೇಳಿದೀನಿ, ಹುಡುಗಿರ್ಗೆ ಗುಡ್ ಬಾಯ್ಸ್ಗಿಂತ ಬ್ಯಾಡ್ ಬಾಯ್ಸ್ ಇಷ್ಟ ಅಂತ, ಹೌದಾ ಇಲ್ವಾ? ಓಕೆ, ಸೊ ಈಗ ಒಂದ್ ಡೈಲಾಗ್ ಕೇಳೋಣ. ಸೊ ಬೋತ್ ಟುಗೆದರ್ ಡಿಸೈಡ್ ಮಾಡಿ ನೀವು ಯಾವ ಡೈಲಾಗ್ ಹೇಳ್ತೀರಂತ.
Film dialogue.
ಹೌದು, ಓಕೆ, ರೆಡಿ ರೆಡಿ, ಬರ್ಲಿ ಚಪ್ಪಾಳೆ ಒಂದ್ಸಲ, ಕಮಾನ್.
ಏ ಗಾಂಡು, ಅಲ್ಲಿ ಇಲ್ಲಿ ಗುದ್ದೋ ಬದಲು ಈ ನನ್ನ ಮಕ್ಕಳನ್ನ ಗುದ್ದು ಸಾಯಿಸಿದ್ರೆ ಯಾವಾಗಲೂ ಚೆನ್ನಾಗಿರ್ತಿತ್ತಲ್ಲೋ.
ಹೇ, ನೀನ್ ಈ ತರ ಗಾಂಡು ಅಂತ ಕರೆಯೋದಕ್ಕನೆ ನಿನ್ ತಂಗಿ ಜೊತೆ ಮ್ಯಾಟರ್ ಮಾಡಿ ವಿಡಿಯೋ ಮಾಡಿಟ್ಟಿದ್ದೀನಿ.
ಏಯ್, ನನ್ನ ತಂಗಿ ಜೊತೆನಾ?
ಏಯ್, ಹೋಗ ವಿಡಿಯೋ ತೆಗೆದು ನೋಡು, ಗೊತ್ತಾಗತ್ತೆ ನನ್ ಗಾಂಡು ನಾ ಗಂಡ್ಸ ಅಂತ.
ಆ, thank you, thank you.
Thank you, thank you.